ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಎರಡು ಹಳ್ಳುಗಳಿಗೆ ಸೇತುವೆಗಳಿಲ್ಲ. ದಿನನಿತ್ಯ ರೈತರು ಜಮೀನಿನಲ್ಲಿ ಬೆಳೆದ ಬೆಳೆಗಳನ್ನು ಊರಿಗೆ ತರಲು ಪರದಾಟ ನಡೆಸುತ್ತಿದ್ದಾರೆ. ರೈತರ ಸಮಸ್ಯೆಗಳನ್ನು ಆಲಿಸಲು ನಮ್ಮೂರಿನ ರಸ್ತೆಗೆ ಡಾಂಬರೀಕರಣ ಮಾಡಬೇಕು, ಎರಡು ಹಳ್ಳಕ್ಕೆ ಸೇವೆ ನಿರ್ಮಾಣ ಮಾಡಬೇಕು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಹೌದು, ತಿಮ್ಮಾಪುರ, ಕೋಟುಮಚಗಿ, ಹರ್ಲಾಪುರ, ಯರೇಹಂಚಿನಾಳ ಗ್ರಾಮದಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಹಳ್ಳದ ರಭಸಕ್ಕೆ ಎಷ್ಟೋ ಜನ ರೈತಾಪಿ ಜನರು ನೀರಿಗೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಜೊತೆಗೆ ಈ ರಸ್ತೆಯಲ್ಲಿ ಬರುವಾಗ ಜನ ಜಾನುವಾರುಗಳು ಕೈಕಾಲು ಮುರಿದು ಅನಾಹುತಕ್ಕೆ ಈಡಾಗಿದ್ದಾರೆ. ಇಷ್ಟಾದರೂ ಕೂಡ ಸರ್ಕಾರ ಈ ರಸ್ತೆ ಅಭಿವೃದ್ಧಿ ಮಾಡಲು ಮುಂದಾಗಿಲ್ಲ. ಹೌದು, ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳ ಊರು ಎಂದು ಇಡೀ ರಾಜ್ಯದಲ್ಲಿ ಪ್ರಸಿದ್ಧವಾದ ಗ್ರಾಮಕ್ಕೆ ಸರಿಯಾದ ರಸ್ತೆಗಳಿಲ್ಲ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ತವರೂರು ಎನ್ನುವ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಟ್ಟಿಲ್ಲ ಎಂದು ಸ್ಥಳೀಯರು ಆಗ್ರಹಿಸಿದರು.
ಆಮೇಲೆ ಸರಿಯಾಗಿ ಇದು ರಸ್ತೆ ಇಲ್ಲ. ಎಷ್ಟಂದ್ರೆ ಬರೋಬ್ಬರಿ ತಿಮ್ಮಾಪುರಲಿಂದ ಹಿಡಿದು ಕೋಟುಮಚಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹದಿನಾಲ್ಕು ಕಿಲೋಮೀಟ್ರ್ ಆದ್ರೆ ಎಷ್ಟು ಊರು ಬರ್ತಾವು? ಹರ್ಲಾಪುರ ಬರ್ತಾ, ಎರೆಹಂಚಿನಾಳ ಬರ್ತಾ, ಕೋಟುಮಚಗಿ ಬರ್ತಾ, ಆಮೇಲೆ ತಿಮ್ಮ ಇದೆಲ್ಲ ಮಳೆ ಬಂದ್ರೆ ಇಲ್ಲಿ ಎಲ್ಲಿ ಎರೆ ಹರ್ಲ ಏನು ಕೋಟುಮಚಿ ವಸ್ತಿ ಆಗ್ಬೇಕು. ಇಲ್ಲ ಹರ್ಲಾಪುರಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಏನಿಲ್ಲ. ಆ ಕುಟುಂಬಸ್ಥರು ಏನು ಮಾಡ್ಬೇಕು? ನಮ್ದು ಇವತ್ತು ನಮ್ಮ ತಂದೆ ತಾಯಿ ಹೋಗ್ಯಾರ, ಅವ್ರ ಪರಿಸ್ಥಿತಿ ಹೆಂಗೆ, ಅವ್ರು ಏನು ಮಾಡ್ಬೇಕು, ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಸಿಕ್ಕಂಡಾರ ಅಂತ ಅವ್ರ ಮನೆ ಚಿಂತೆ ಮಾಡ್ಬೇಕು. ಇಲ್ಲಿ ನಮ್ಮ ಮನೆ ಮುಟ್ಕೊಳೋದು ಹೇಗಂತ ಇಲ್ಲಿ ಹಳ್ಳದ ದಂಡೆ ಕೂತ್ಕೊಂಡು ಇಲ್ಲಿ ಚಿಂತೆ ಮಾಡ್ಬೇಕು. ಆ ಜಾನು ಮಗನ ಒಂದು ಒಳ್ಳೆ ಹಳ್ಳಕ್ಕೆ ಹೋಗಿ ಎಷ್ಟೋ ಜನ ಹಳ್ಳಕ್ಕೆ ಹೋಗ್ಯಾರ ಸರ್. ಈಗ ದಾಟ್ಗೆ.
ಈ ರಸ್ತೆ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಕಲ್ಪಿಸಿಕೊಡುವಂತೆ ಹಲವಾರು ಬಾರಿ ಸಿಎಂ ಸಿದ್ದರಾಮಯ್ಯನವರಿಗೆ, ರೋಣ ಶಾಸಕ ಜಿಎಸ್ ಪಾಟೀಲ್ ಅವರಿಗೆ, ಹಾವೇರಿ ಗದಗ ಲೋಕಸಭಾ ಸಂಸದ ಬಸವರಾಜ ಬೊಮ್ಮಾಯಿ ಅವರಿಗೆ, ಹಿಂದಿನ ಸಂಸದ ಉದಾಸಿ ಅವರಿಗೆ ಮನವಿ ಸಲ್ಲಿಸುತ್ತಾ ಬಂದರೂ ಯಾವ ಜನಪ್ರತಿನಿಧಿಗಳು ಕ್ರಮ ಕೈಗೊಂಡಿಲ್ಲ. ರೈತರ ಕಷ್ಟಗಳನ್ನು ಯಾರೂ ಕೇಳೋರಿಲ್ಲ. ಮತ ಕೇಳಲು ಮಾತ್ರ ಊರಿಗೆ ಬರುತ್ತಾರೆ. ರಸ್ತೆ ಅಭಿವೃದ್ಧಿ ಮಾಡಿಕೊಡಲು ಕೇಳಿದರೆ ಮುಂದೆ ಮಾಡುತ್ತೇವೆ ಎಂದು ಕೇವಲ ಭರವಸೆ ಹೇಳುತ್ತಾ ಬಂದಿದ್ದಾರೆ ಎಂಬುದು ಬೇಸರದ ಸಂಗತಿಯಾಗಿದೆ. ಒಟ್ಟಾರೆ ಇನ್ನಾದರೂ ಕಾಲ ಮಿಂಚಿಲ್ಲ. ಎರಡು ಹಳ್ಳಕ್ಕೆ ಸೇತುವೆ ಕಲ್ಪಿಸಿಕೊಡಬೇಕು, ರಸ್ತೆಗೆ ಡಾಂಬಾರ್ ರಸ್ತೆ ಮಾಡಿಕೊಡಬೇಕು ಎಂಬುದು ಸುತ್ತಮುತ್ತ ಗ್ರಾಮಸ್ಥರು ಆಗ್ರಹವಾಗಿದೆ. Andappa Kolur, nine live news, Gadag.